ನಾಲ್ಕೈದು ಮಾಡಿ ಅವ್ರಿಗೆ ಹೆಂಗೆ ಬೇಕು, ಕನಿಷ್ಠ ಒಂದು 2 ಮೇಯರ್ಗಳು ಕಂಟಿನ್ಯೂಸ್ ಆಗಿ ಕಾಂಗ್ರೆಸ್ ಅವರೇ ಗೆಲ್ಲಬೇಕು, ಇಲ್ಲ ಅಲ್ಪಸಂಖ್ಯಾತರು ಮೇಯರ್ ಮಾಡ್ತಾರೋ ಯಾರು ಮಾಡ್ತಾರೋ ಗೊತ್ತಿಲ್ಲ. ಇದು ಅವರು ದೊಡ್ಡ ಹುನ್ನಾರ ಮಾಡಿ ಬೆಂಗಳೂರನ್ನು ಹೊಡಿತಾ ಇರ್ತಕ್ಕಂಥದ್ದು. ಈ ಒಟ್ಟು ಮನೆಯನ್ನು ಯಾವ ರೀತಿ ಒಡೆದಾಕಿ ವಿಭಾಗ ಮಾಡಿ ಪಾರಿಕತ್ ಮಾಡ್ತೀವಿ, ಆಮೇಲೆ ಜಗಳ ಶುರು ಆಗ್ತದೆ ಅರ್ಧದಡಿಗೆ. ಈ ಜಗಳ ಹಚ್ಚೋ ಕೆಲಸನ ಇದು ಮಾಡಿದ್ದಾರೆ. ಇದು ಪ್ರಪಂಚದಲ್ಲಿ ಇವತ್ತು ಏನು ಬೆಂಗಳೂರದೊಂದು ಹೆಸರಿತ್ತು, ಈಗ ಬೆಂಗಳೂರು ಹೆಸರನ್ನು ಕೂಡ ಹಾಳು ಮಾಡೋವಂಥ ಕೆಲಸ ಇವ್ರು ಮಾಡ್ತಾವ್ರೆ. ಇವತ್ತು ಗ್ರೇಟರ್ ಬೆಂಗಳೂರು ಮಾಡಿರೋದೇ ಚುನಾವಣೆ ಮುಂದಕ್ಕೆ ಹಾಕೋದಕ್ಕೋಸ್ಕರ. ಯಾಕಂದರೆ ನಮ್ಮ ಸರ್ಕಾರ ಇದ್ದಾಗ 198 ವಾರ್ಡ್ಗಳಿಗೆ ಚುನಾವಣೆ ಮಾಡಬೇಕು ಅಂತಿದ್ವಿ. ಅದಾದಮೇಲೆ ಕೆಲವು ಆ್ಯಕ್ಟ್ಗಳನ್ನು KMC ಆ್ಯಕ್ಟ್ಗೆ ತಿದ್ದುಪಡಿಯನ್ನು ಮಾಡಿ 243 ಕ್ಷೇತ್ರಗಳನ್ನು ವಿಂಗಡಿಸಿ ಚುನಾವಣೆಗೆ ಸಿದ್ಧತೆಯನ್ನು ಮಾಡಿದ್ವಿ. ಅದಾದಮೇಲೆ ಇವರು 225 ಅಂತೇಳಿ ಯದ್ವಾ ತದ್ವಾ ಹೆಂಗಂದರೆ ಹಂಗೆ ಮಾಡಿದ್ರು. ಕೋರ್ಟು ಕೂಡ ಸುಪ್ರೀಂ ಕೋರ್ಟ್ ಇವತ್ತು ಕೇಸ್ ಐತೆ, ಬಹುಶಃ ಇವತ್ತು ಅಫಿಡವಿಟ್ ಆಗ್ಬೋದು ಅವರು ಚುನಾವಣೆ ಮಾಡ್ತೀವಿ ಅಂತೇಳಿ, ಏನು ಗ್ರೇಟರ್ ಬೆಂಗಳೂರು ಮಾಡಿ ಅಂತೇಳಿ. ಗ್ರೇಟರ್ ಬೆಂಗಳೂರು ಮಾಡಬೇಕಾದ್ರೆ ಇದನ್ನು 4 ಭಾಗ ಮಾಡ್ತಾರೋ 5 ಭಾಗ ಮಾಡ್ತಾರೋ, ಹೊಸ ಕ್ಷೇತ್ರ ಎಷ್ಟು ಸೇರಿಸ್ತಾರೆ, ಸೊ ಅದಾದಮೇಲೆ ಡಿಲಿಮಿಟೇಷನ್ ಮಾಡಬೇಕು, ಅದಾದಮೇಲೆ ಮೀಸಲಾತಿಯನ್ನು ಇಟ್ಕೊಬೇಕು, ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಎಷ್ಟು ಇಡಬೇಕು ಇನ್ನೂ ಅದು ಕ್ಲಿಯರ್ ಆಗಿಲ್ಲ. ಸೊ ಈ ನೆಪದಲ್ಲಿ ಏನು ಅಂದರೆ ಇನ್ನೂ ಈ ಸರ್ಕಾರ ಇರೋವರೆಗೂ ಕೂಡ ಯಾವುದೇ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಮಾಡದೆ, ಸ್ಥಳೀಯ ಮುಖಂಡರುಗಳಿಗೆ ನಾಯಕತ್ವವನ್ನು ಕೊಡದೆ ಇವತ್ತು ಇವರೇ ಸರ್ಕಾರ ನಡ್ಸ್ಕೊಂಡು ಹೋಗ್ಬೇಕು ಅಂತ ದೊಡ್ಡ ಹುನ್ನಾರ ನಡೀತಾ ಐತೆ ಇದು. ಸೊ ಇದನ್ನು ನಾವು ಈಗಾಗಲೇ ಹೋರಾಟವನ್ನು ಮಾಡಿದ್ದೀವಿ. ಈಗ ರಾಜ್ಯ ಅಧ್ಯಕ್ಷರು ಕೂಡ ನನಗೆ ಫೋನ್ ಮಾಡಿದರು. ಇವತ್ತು ರಾಜ್ಯಪಾಲರನ್ನು ಭೇಟಿ ಮಾಡಿ ಕೂಡ ಒಂದು ಮನವಿಯನ್ನು ಕೂಡ ಗ್ರೇಟರ್ ಬೆಂಗಳೂರು ಒಪ್ಪಿಗೆ ಇಲ್ಲ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ಇವತ್ತು ಕೊಡ್ತಾ ಇದ್ದೀವಿ ನಾವು.
ಸರ್, ಈಗ ಗ್ರೇಟರ್ ಬೆಂಗಳೂರು ಮಾಡೋ ರಿಯಲ್ ಎಸ್ಟೇಟ್ ಇರ್ಬೋದು, ಕೆಲವರು DKಶಿ ಇರ್ಬೋದು, ಈ ಅವ್ರಿಗೇನು ಲಾಭ ಸರ್?
ಏನೂ ಲಾಭ ಇಲ್ಲ ರೀ, ಅವ್ರಿಗೇನು ಲಾಭ ಐತೆ ಇಲ್ಲೇನು ಅಂತಂದರೆ, ಭಾರತೀಯ ಜನತಾ ಪಾರ್ಟಿ ಬೆಂಗಳೂರಲ್ಲಿ 3 ಲೋಕಸಭಾ ಸ್ಥಾನಗಳನ್ನು ಗೆದ್ದಿದ್ದೀವಿ, 16 ಜನ ಶಾಸಕರಿದ್ದಾರೆ, 18 ಸ್ಥಾನಗಳನ್ನು ಕೂಡ ನಾವು ಗೆದ್ದಿದ್ವಿ. ಇದು BJPಗೆ ಇಡೀ ಒಟ್ಟಾರೆ ಮಾಡಿದ್ರೆ ನೆಕ್ಸ್ಟು BBMPಯನ್ನು BJPಯವ್ರು ಹಿಡಿತಾರೆ. ಯಾಕಂದರೆ ಔಟ್ಸ್ಕರ್ಟ್ ಎಲ್ಲ ನಾವು BJP strong ಇದ್ದೀವಿ, ಕೆಲವು ಕಡೆ ಎಲ್ಲ ಅವರು ಕೆಲವು ಪಾಕೆಟ್ಗಳು. ಸೊ ಅದಕ್ಕೆ ಈಗ ಏನು ಮಾಡ್ತಾರೆ ಅಂದರೆ 4-5 ಮಾಡಿ ಅವ್ರಿಗೆ ಹೆಂಗೆ ಬೇಕು, ಕನಿಷ್ಠ ಒಂದು 2 ಮೇಯರ್ಗಳು ಕಂಟಿನ್ಯೂಸ್ ಆಗಿ ಕಾಂಗ್ರೆಸ್ ಅವರೇ ಗೆಲ್ಲಬೇಕು, ಇಲ್ಲ ಅಲ್ಪಸಂಖ್ಯಾತರು ಮೇಯರ್ ಮಾಡ್ತಾರೋ ಯಾರು ಮಾಡ್ತಾರೋ ಗೊತ್ತಿಲ್ಲ. ಇದು ಅವರು ದೊಡ್ಡ ಹುನ್ನಾರ ಮಾಡಿ ಬೆಂಗಳೂರನ್ನು ಹೊಡಿತಾ ಇರ್ತಕ್ಕಂಥದ್ದು. ಬೆಂಗಳೂರು ಮೇಲೆ ಯಾಕೆ ಅವ್ರಿಗೆ ಅಷ್ಟು ಕೋಪನ ಗೊತ್ತಿಲ್ಲ. ಇವತ್ತು ಬೆಂಗಳೂರನ್ನು 5 ಭಾಗ ಮಾಡಿದ್ರೆ ಈಗ ನಾವು ವಿಧಾನಸೌಧ ಎಲ್ಲೈತೆ ಅಂದರೆ ಬೆಂಗಳೂರಲ್ಲಿ ಐತೆ ಅಂತ ಹೇಳ್ತೀವಿ, ನಾಳೆ ವಿಧಾನಸೌಧ ಎಲ್ಲೈತೆ ಅಂದರೆ ಸೆಂಟ್ರಲ್ ಬೆಂಗಳೂರು ಅಂತ ಹೇಳ್ತೀವಿ. ಈ ಥರ ನಮಗೆ ಈ ಒಟ್ಟು ಮನೆಯನ್ನು ಯಾವ ರೀತಿ ಒಡೆದಾಕಿ ವಿಭಾಗ ಮಾಡಿ ಪಾರಿಕತ್ ಮಾಡ್ತೀವಿ, ಆಮೇಲೆ ಜಗಳ ಶುರು ಆಗ್ತದೆ ಅರ್ಧದಡಿಗೆ. ಈ ಜಗಳ ಹಚ್ಚೋ ಕೆಲಸನ ಇದು ಮಾಡಿದ್ದಾರೆ. ಇದು ಯಾರಿಗೂ ರಿಯಲ್ ಎಸ್ಟೇಟವ್ರಿಗೂ ಕಾರ್ಯಸಾಧು ಅಲ್ಲ, ಹೊರಗಡೆಯಿಂದ ಬಂದು ಇನ್ವೆಸ್ಟರ್ಸ್ಗೂ ಕೂಡ ಇದು ಕಾರ್ಯಸಾಧು ಅಲ್ಲ. ಪ್ರಪಂಚದಲ್ಲಿ ಇವತ್ತು ಏನು ಬೆಂಗಳೂರದೊಂದು ಹೆಸರಿತ್ತು, ಈಗ ಬೆಂಗಳೂರು ಹೆಸರನ್ನು ಕೂಡ ಹಾಳು ಮಾಡೋವಂಥ ಕೆಲಸ ಇವ್ರು ಮಾಡ್ತಾವ್ರೆ. ಮೊದಲು ಬೆಂಗಳೂರು ಒಂದು ಅಂತಿತ್ತು, ಈಗ 5 ಬೆಂಗಳೂರು ಹೇಳ್ಕೊಂಡು ಎಲ್ಲಿ ಬರ್ತಾರೆ, ಎಲ್ಲಿ ಇನ್ವೆಸ್ಟರ್ಸ್ ಇರ್ತಾರೆ? ಇದು ಒಂಥರ ಗೊಂದಲದ ಗೂಡಾಗಿದ್ದಾರೆ. ಇದು ಒಂದು ರೀತಿಯಲ್ಲಿ ಅವರು ಸರ್ವಾಧಿಕಾರಿ ಧೋರಣೆಯಿಂದ ಈ ಗ್ರೇಟರ್ ಬೆಂಗಳೂರನ್ನು ಮಾಡಿರ್ತಕ್ಕಂಥದ್ದು. ನಾವಂತೂ ಭಾರತೀಯ ಜನತಾ ಪಾರ್ಟಿ ಅದನ್ನು ಪ್ರಬಲವಾಗಿ ವಿರೋಧ ಮಾಡಿದ್ದೀವಿ, ಮುಂದಕ್ಕೂ ಮಾಡ್ತೀವಿ.